ಅಯ್ಯೋ ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಬುಡ್ಲಾ ಲೋ ಬುಡ್ಲ, ನನ್ನ ಸೊಸೆ ಯಾಕೆ ಹಿಂಗೆ ಮಾಡ್ತಾಯಿದ್ದಿ ನೀನು? ಲೋ ಥೂ, ನಿನ್ ತಿಥಿ ಮಾಡ ನೀನು, ಅಪ್ಪ ಮಾಡ ನಿನ್ ಗುದ್ದ ತೆಗಿಯ ಮುಂಡೆ ಮಗನೇ ಬುಡ್ಲಾ.
ಏಯ್ ಮುತ್ಕಿ,
ಇದೇಕಪ್ಪ, ಬಿಡು ಬಿಡು ನನ್ನ.
ನೋಡು, ನಿನ್ ಬಿಡಕ್ಕಿಲ್ಲ, ಇವಳ ಜೊತೆಗೆ ನಿನ್ನೂ ಸಾಯಿಸ್ತೀನಿ. ಅವಳು ಹೆಂಗೂ ಸತ್ತೋದ್ಲು, ಅವಳ ಜೊತೆಗೆ ನಿನ್ನೂ ಸಾಯಿಸ್ಬಿಟ್ಟು ನೀರೊಳಗೆ ಹಾಕ್ಬಿಡ್ತೀನಿ.
ಅಯ್ಯೋ, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕಣಪ್ಪ, ನೋಡು ನಿಂದ ಅಮ್ಮಯ್ಯ ಅಂತೀನಿ, ನಾನು ಬಿಟ್ಬಿಡು.
ಬಿಟ್ಬಿಟ್ರೆ ಎಲ್ಲರಿಗೂ ಹೋಗಿ ಹೇಳ್ಬಿಟ್ಟು ವಿಷಯವಾ?
ಇಲ್ಲ ಇಲ್ಲ, ನಾನು ಯಾರಿಗೂ ಹೇಳಕ್ಕಿಲ್ಲ, ನಾನು ಯಾರಿಗೂ ಹೇಳಕ್ಕಿಲ್ಲ, ನಾನು ಬಿಟ್ಬಿಡು, ನಾನು ಬಿಟ್ಬಿಡು.
ನೋಡು, ಯಾರಿಗಾರು ಹೇಳಿದ್ರೆ ನಿನ್ನ ಕತೆ ಇದೇ ಥರ ತಂದು ನೀರೊಳಗೆ ಹಾಕ್ಬಿಟ್ಟು ಸಾಯಿಸ್ಬಿಡ್ತೀನಿ.
ಹಾಂ ಆಯಿತು, ಈ ಕತ್ತಿಯಿಂದ ತೆಗಿಯಪ್ಪ, ತೆಗಿ. ನೋಡು, ಈ ವಯಸ್ಸಲ್ಲಿ ಹಿಂಗೆಲ್ಲ ಕತ್ ಕುಯ್ಸ್ಕೊಂಡೆಲ್ಲ ಸಾಯಕ್ಕೆ ನಂಗೆ ಇಷ್ಟ ಇಲ್ಲ. ನಿಂದ ಅಮ್ಮಯ್ಯ ಅಂತ ನಾನು ಬಿಟ್ಬಿಡು.
ಇಲ್ಲಿ ನಡೆದಿದ್ದು ಯಾರಿಗೂ ಹೇಳ್ಬಾರ್ದು, ಆಯ್ತಾ?
ಯಾರಿಗೂ ಹೇಳಕ್ಕಿಲ್ಲ.
ನೋಡು, ಅಷ್ಟೇ ಅಲ್ಲ, ನೀನೇನಾರು ಗಾಂಚಲ್ಲಿ ಬಿಚ್ಚಿದ್ರೆ ನಾನು ಇರ್ತಿ ಗೊತ್ತಲ್ಲ, ನಿನ್ನ ಮೊಮ್ಮಗಳು ನಿಖಿತನ ಕತ್ನು ಹಿಂಗೆ ಕೂದಾಕ್ಬಿಡ್ತೀನಿ ಗೊತ್ತಾ? ನಾನು ಎಂಥ ಸೈಕೋ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಯಾವ್ರಿಗೇನು ಗೊತ್ತಿತ್ತಾದ್ರೂ ಮಾತ್ರವ ನೀನು ಸುಮ್ಮನೆ ಬಿಡಕ್ಕಿಲ್ಲ. ನೀನು ಇದು ಕೊಲೆಯಲ್ಲ ಆತ್ಮಹತ್ಯೆ ಅಂತ ಪ್ರೂವ್ ಮಾಡಬೇಕು ನೀನು. ಇಲ್ಲ ಅಂದರೆ ನಿನ್ನ ಕತೆ ಮುಗಿಸ್ತೀನಿ,
ನನ್ನ ಯಾರಿಗೂ ಹೇಳಕ್ಕಿಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ. ನಿಂದ ಅಮ್ಮಯ್ಯ ನಾನು ಬಿಟ್ಬಿಡು. ನೋಡು, ಕತ್ತಿನ ತೆಗಿ, ಕತ್ತಿ ತೆಗೆದ್ಬಿಡು ನಿಂದ ಅಮ್ಮಯ್ಯ.
ಕತ್ ಕೂದಾಕ್ಬಿಡ್ತೀನಿ ಹುಷಾರು. ಯಾರಿಗಾರು ವಿಷಯ ಹೇಳೋದು ನೀನ ಸುಮ್ಮನೆ ಬುಡ್ಗಿಡ್ತೀನಿ ಅನ್ಕೊಬೇಡ ನೀನು.
ಯಾರಿಗೂ ಹೇಳಕ್ಕಿಲ್ಲ, ಯಾರಿಗೂ ಹೇಳಕ್ಕಿಲ್ಲ ನಾನು.
ನೀನು ಯಾಕೆ ಬಂದೆ ಇಲ್ಲಿಗೆ?
ಅಯ್ಯೋ, ನಾನು ನಿಮ್ಮ ಅತ್ತೆ ಅದೇ ಗಾಯತ್ರಿಯ ಅವ್ರ ಮನೆಗೆ ಹೋಗಕ್ಕೆ ಅಂತ ಹೋಯ್ತಾ ಇದ್ದೆ. ಗಾಯತ್ರಿ ಇಲ್ಲಿ ಕೂತಿದ್ಲಲ್ಲ ಅಂತ ನೋಡಕ್ಕೆ ಅಂತ ಬಂದೆ. ಅಷ್ಟೊತ್ತಿಗೆ ಎಲ್ಲ ಗೊತ್ತಾಯ್ತು.
ನೋಡು, ಊರಿಗೆ ವಾಪಸ್ ಹೋಗು. ತಿರ್ಗಾ ನೀನು ಅಲ್ಲಿಗೆ ಹೋದ್ರೆ ಏನು ಎಂತ ಅಂತ ಎಲ್ಲ ಕೇಳ್ತಾರೆ. ಹೇಳ್ತಾನೆ ಕೇಳ್ಕೊ. ಯಾವತ್ತಿದ್ರು ನೀನು ಹೇಳು ದಿಸ್ಲೆ ನಿನಗೆ ಮುಗೀತು ನಿನ್ನ ಕತೆ ಅನ್ಕೊಬಿಡು. ನಿನ್ನ ಬುಡಕ್ಕೆಲ್ಲ ನಾನು ಕತ್ತ ಕೂದಾಕ್ಬಿಡ್ತೀನಿ ಹುಷಾರು. ಹೇಳ್ ಮಾತ್ರವ ತಪ್ಪಿಸ್ಕೊಳಕ್ಕಂತೂ ಸಾಧ್ಯನೇ ಇಲ್ಲ.
ಹೇಳಕ್ಕಿಲ್ಲ ಅಂತ ನಾನು ಹೇಳ್ತಾ ಇಲ್ವಾ? ನಾನು ಬಿಟ್ಬಿಡು, ನಾನು ಬಿಟ್ಬಿಡು ನಿಂದ ಅಮ್ಮಯ್ಯ. ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಕ, ನಮ್ಮ ಅಮ್ಮನ್ನ ನೀನೇ ಸಾಯಿಸ್ಬಿಟ್ಟ, ನೀನೇ ಸಾಯಿಸ್ಬಿಟ್ಟ. ನಮ್ಮ ಅಮ್ಮ ನೀನು ಬಾರ್ವಾಗಿದ್ಲ, ನಮ್ಮ ಅಮ್ಮ ಇಲ್ಲಿ ಇರಕ್ಕಿಲ್ಲ ಅಂತ ಹೋಗಿದ್ಲ, ಇನ್ಯಾಕೆ ನೀನು ಸಾಯ್ಸಕ್ ಹೋದೆ ನೀನು? ಯಾಕೆ ನೀನು ಸಾಯ್ಸಕ್ ಹೋದೆ ನೀನು?
ನೋಡು, ನನ್ನಿಂದ ನೀನು ಎಲ್ಲಿ ದೂರ ಮಾಡ್ಟಾಳೋ, ನನ್ನ ಮಗುನ ಎಲ್ಲಿ ನೀನು ದೂರ ಮಾಡ್ಟಾಳೋ ಅನ್ನೋದು ಭಯದಿಂದ ನಾನು ಈ ಕೆಲಸ ಮಾಡಿದೆ. ಮೊದಲು ನಮ್ಮ ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆ ಸೇರಿಸಿದ್ಲಲ್ಲ, ಇನ್ನು ನೀನು ನನ್ನ ನೀನು ದೂರ ಮಾಡ್ತಾಳೆ ಅಂದ್ಬಿಟ್ಟು ಈ ಥರ ಮಾಡಿದೆ ನಾನು. ನಿಖಿತಾ, ನಾನು ಸಂಸ್ಬಿಡು ಸರ್, ನಿಮ್ದು ಅಮ್ಮ ಅಂತ ನಾನು ಬಿಟ್ಬಿಡಿ ಸರ್, ನಾನು ಬಿಟ್ಬಿಡಿ.
ಸರ್, ಆಗಿದ್ದಾಯ್ತು ಹೋಗಿದ್ದಾಯ್ತು. ಈಗ ನಮ್ಮಮ್ಮ ಹೋಗಿದಾರು, ಎಷ್ಟೇ ಇದು ಮಾಡಿದ್ರು ವಾಪಸ್ ಬರೋಕ್ಕಿಲ್ಲ ಸರ್, ಬಿಟ್ಬಿಡಿ ಸರ್, ನನಗೆ ಯಾರೂ ಇಲ್ಲ, ನಾನು ಕೇಸ ವಾಪಸ್ ತಗೋತೀನಿ.
ಏನಮ್ಮ, ಏನು ಆಟ ಆಡ್ತಾ ಇದೆಯಾ ನೀನು? ಇವಾಗ ಪ್ರೂವ್ ಆಗಿದೆ ತಾನೇ ಇವನೇ ಕೊಲೆ ಮಾಡಿರೋದು ಅಂತ. ಇಷ್ಟಾದ್ಮೇಲೂ ನೀನು ಹೇಳ್ಬಿಟ್ಟು ಹೇಳ್ಬಿಟ್ಟು ಬಿಟ್ಬಿಡ್ಬೇಕಾ ನಾನು? ಅದೆಲ್ಲ ಆಗಲ್ಲಮ್ಮ. ನೋಡು, ಜಾಸ್ತಿ ಮಾತಾಡೋದು ನಿನ್ನೂ ಒಳಗಡೆ ಹಾಕ್ಬೇಕಾಯ್ತದೆ.
ಸರ್, ನಿಮ್ದು ಅಮ್ಮ ಅಂತೀನಿ ಸರ್, ಸರ್, ನಿಮ್ಮ ತಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಗಂಡನ ಬಿಟ್ಬಿಡಿ ಸರ್. ನಾನು ಎಲ್ಲರೂ ಕೊಟ್ಟು ನಿಷ್ಠುರ ಮಾಡ್ಕೊಂಡಿದ್ದೀನಿ. ಯಾರು ನನ್ನ ಮನೆ ಒಳಗಡೆ ಸೇರಿಸಲ್ಲ. ಯಾರ ಮನೆಗೆ ಹೋಗಕ್ಕೂ ನನಗೂ ಇಷ್ಟ ಇಲ್ಲ ಸರ್. ನಿಮ್ದು ಅಮ್ಮ ಹೇಳ್ತೀನಿ, ನನ್ನ ಗಂಡನ ಬಿಟ್ಬಿಡಿ. ಕಂಪ್ಲೇಂಟ್ ಕೊಟ್ಟಿದ್ದು ನಾನು ತಾನೇ, ಸತ್ತಿರೋದು ನಮ್ಮ ಅಮ್ಮ ತಾನೇ. ನಾನೆಲ್ಲ ಮರ್ತಿ ಸುಮ್ಮನೆ ಇರ್ತೀನಿ ಸರ್. ನಿಮ್ದು ಅಮ್ಮಯ್ಯ ಬಿಟ್ಬಿಡಿ ಸರ್.
ಏನಮ್ಮ, ಏನು ಆಟ ಆಡ್ತಾ ಇದೆಯಾ? ಬಂದು ಕಂಪ್ಲೇಂಟ್ ಕೊಟ್ಟೋಳು ನೀನೆ. ಇವಾಗ ಅಪರಾಧಿ ಹಿಡ್ದಿರಿ ತಾನೆ, ಹಿಡ್ದಿರಿ ತಾನೆ, ಅವ್ನು ತಕ್ಕ ಶಿಕ್ಷೆ ಆಗ್ಲೇಬೇಕು ತಾನೆ. ನೀನೇ ಅವ್ನ ಮಗಳಮ್ಮ? ತಾಯಿನ ಕೊಲೆ ಮಾಡೋಣ ಅಂತ ಗೊತ್ತಿದ್ರು ಅವನ್ನ ಉಳಿಸ್ಕೋಬೇಕು ಅಂತ ಟ್ರೈ ಮಾಡ್ತಾ ಇದೀಯ ನೀನು. ನಾಚಿಕೆ ಆಗಲ್ವಾ ನಿನ್ಗೆ ಈ ಥರ ಎಲ್ಲ ಮಾತಾಡೋಕ್ಕೆ? ಏನು ಅನ್ಕೊಬಿಟ್ಟಿದ್ಯಾ? ನಮ್ಗೇನು ಮಾಡೋಕ್ಕೆ ಕೆಲಸ ಇಲ್ಲ ನಿಂತಿದ್ದೀವಿ ಅನ್ಕೊಬಿಟ್ಟಿದ್ಯಾ? ಅಪರಾಧಿ ಸಿಕ್ಕಿದ್ಮೇಲೆ ಅವ್ನು ಬಿಟ್ಟು ಏಡಿಗಳು ನಾವೆಲ್ಲ, ತಿಳ್ಕೊಬಿಡು ನೀನು. ಜಾಸ್ತಿ ಓವರಾಗಿ ಆಡಿದ್ರೆ ನಿನ್ನೂ ಅದ್ವಾಳಿಗೆ ಹಾಕ್ಬೇಕಾಗುತ್ತೆ.
ಸರ್, ನಿಮ್ದು ಅಮ್ಮಯ್ಯ ಸರ್.
ಏ ಬಿಡಮ್ಮ ನೀನು, ಚಿಗೆಮ್ಮ ನೀನು. ನೋಡಿ ನಿಖಿತಾ, ನಿಜವಾಗ್ಲೂ ನೀನು ಇವತ್ತಿಗೆ ನನ್ನ ಪಾಲು ಸತ್ತೋದೆ. ನಾನು ಬಿಡುಗಡೆ ಆಗ್ಬಿಟ್ಟು ಬಂದ್ರು ನಿನ್ನ ಹತ್ರಕ್ಕೆ ಸೇರ್ಸಲ್ಲ. ಅಯ್ಯೋ ಲೋಪರ್ ನನ್ನ ಮಗನೇ, ನೀನಂತೆ ಬಿಡುಗಡೆ ಆಗ್ತೀಯಾ? ಲೈಫ್ ಲಾಂಗ್ ಕೊಳಿಬೇಕು ಅದೇ ಕೆಲಸ ಮಾಡೋದು ನಿನ್ನ.
ಸರ್, ಸರ್, ನಿಮ್ದು ಅಮ್ಮಯ್ಯ ಸರ್, ಬಿಟ್ಬಿಡಿ sir.
Sir, sir, please sir, sir ಬಿಟ್ಬಿಡಿ. ಅಲ್ಲ ಬೋಳಿ ಮಗನೇ, ನಾನು ಮುಂದ್ಗಡೆನೇ ನೀನು ಅವಾಜ್ ಹಾಕ್ಬಿಟ್ಟು ಈಗೇನು ಕಾಣ್ ಮಳ್ಳನ್ನಂಗೆ ಆಡ್ತೀಯ ನೀನು, ಮಳ್ಳನ್ ಥರ. ನಡಿ ನಡಿ, ನೀನು ತೋರಿಸ್ತೀನಿ ರುಚಿ ಹೇಗಿರುತ್ತೆ ಅಂದ್ಬಿಟ್ಟು. ಸ್ವಲ್ಪ ತಿಂದ್ಮೇಲೆ ಎಲ್ಲ ಸರಿ ಹೋಗುತ್ತೆ, ನಡಿ.
ಸರ್ ಪ್ಲೀಸ್ ಸರ್, ನಿಮ್ದು ಅಮ್ಮಯ್ಯ, ನನ್ನ ಗಂಡನ ಬಿಟ್ಬಿಡಿ ಸರ್.
ಏಯ್ ಹುಚ್ಚಮ್ಮ ಬಾಯ್ನ. ಅಲ್ಲಮ್ಮ, ಏನು ಬುದ್ಧಿ ಇಲ್ವಾ ನಿಮಗೆ ಸ್ವಲ್ಪನೂ? ನಿಮ್ಮ ತಾಯಿ ಸಾಯಿಸಿದಾನೆ, ತಿರ್ಗಾ ಪರವಹಿಸ್ಕೊಂಡು ಹೋಗ್ತೀಯ, ಪರವಹಿಸ್ಕೊಂಡು. ನಾಚಿಕೆ ಆಗಲ್ವ ನಿನಗೆ? ನೀನೇ ಕಂಪ್ಲೇಂಟ್ ಕೊಟ್ಬಿಟ್ಟು ಇವಾಗ ನಾಟಕ ಆಡ್ತಾ ಇದೀಯ, ನಾಟಕನ ನೀನು? ನೋಡು, ಜಾಸ್ತಿ ಅತಿಯಾಗಿ ಆಡಿದ್ರೆ ಇಬ್ಬರು ಸೇರ್ಕೊಂಡು ಕೊಲೆ ಮಾಡಿದ್ದೀರಾ ಅಂದ್ಬಿಟ್ಟು ಇಬ್ಬರನ್ನೂ ಒಳಗಡೆ ಹಾಕ್ಬಿಡ್ತೀನಿ. ಅತಿಯಾಗಿ ಆಡಿದ್ರೆ ನಿಮ್ಮಿಬ್ಬರನ್ನೂ ಒಳಗಡೆ ಹಾಕ್ಬಿಡ್ತೀನಿ.
ಸರ್, ನನಗೆ ಯಾರೂ ಇಲ್ಲ ಸರ್. ಇವಾಗ ಬೇರೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಕೊಟ್ಬಿಟ್ಟಿನಿ ಅಂತ ಎಲ್ಲ ನನ್ನ ಮೇಲೆ ನನ್ನ ಜೊತೆ ಕೋಪ ಮಾಡ್ಕೊಂಡವ್ರೆ ಸರ್. ನಿಮ್ದು ಅಮ್ಮಯ್ಯ ಸರ್.
ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಥರ ಆಡ್ತಾ ಇದೀಯ ನೀನು. ಥೂ, ನಿಜವಾಗ್ಲೂ ನನ್ನ ಸಾಯಗಂಟು ನಿನ್ನ ಮಕ ನೋಡೋಕೆ ಇಷ್ಟಪಡಲ್ಲ ನಾನು.
ನನಗೇನು ಗೊತ್ತು ನೀನು ಮಾಡಿರೋದು ಅಂತ? ಯಾಕೋ ಈ ಥರ ಮಾಡಿದೆ ನೀನು? ನಮ್ಮ ಅಮ್ಮನ್ನ ಈ ಥರ ಮಾಡಬೇಕು ಅಂತ ಹೇಳ್ತಿದ್ದೀನಿ, ಕಾಯ್ಕೊಂಡು ಕುಂತಿದ್ದೆ ನೀನು.
ಏಯ್ ನಡಿಯೋ, ನಡಿಯೋ ನೀನು. ಛೇ.
ಅಯ್ಯೋ ದೇವ್ರೇ, ಅಯ್ಯೋ ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ನಲ್ಲ. ಅಲ್ಲ, ನಮ್ಮ ಅಮ್ಮನ ಯಾಕೆ ಇವ್ನು ಸಾಯ್ಸಕ್ಕೆ ಹೋಗಿದ? ಸಾಯಲ್ ಸತ್ಲು ನಮ್ಮಮ್ಮ. ಇವ್ನು ಹೆಂಗೆ ಗೊತ್ತಾಗ ಅದು ಇದು ತಂದಾಗ್ತಿದೆ. ಈಗ ಮನೆಯವರೆಲ್ಲ ನಿಷ್ಠುರ ಮಾಡ್ಕೊಂಡಿವ್ನಿ. ಈಗ ಇವ್ನೋರು ಜೈಲ್ಗೆ ಹೋಗಿ ಕೂತ್ಕೊತಾನೆ. ಏನು ಮಾಡೋದು ಮುಂದೆ ಜೀವನ ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಅಂತಾನೆ ಗೊತ್ತೈತೆ ಇಲ್ವಲ್ಲ. ನನ್ನ ಜೀವನಕ್ಕೆ ನಾನೇ ಮುಳ್ಳು ಆದ್ನಲ್ಲ ನಾನು. ಏನು ಮಾಡೋದು? ಅಯ್ಯೋ ದೇವ್ರೇ, ಮಗು ಕಟ್ಕೊಂಡು ಹೆಂಗಿರೋದಪ್ಪ? ಕಮ್ಮಿ ಅಂದರು ಇವನಿಗೆ 10-15 ವರ್ಷ ಜೈಲು ಸಿಗ್ತಾ ಆಯ್ತದೆ. ಅಲ್ಲಿ ಗಂಟ ನಾನು ಹೆಂಗಿರೋದು? ಎಲ್ರೂ ನಿಷ್ಠುರ ಬೇರೆ ಮಾಡ್ಕೊಬಿಟ್ಟಿವ್ನಿ. ಇನ್ನಂತೂ ಯಾರು ಹತ್ರಕ್ಕೆ ಸೇರ್ಸಕ್ಕಿಲ್ಲ. ನಾನು ಏನು ಮಾಡೋದು? ಅಯ್ಯೋ ಶಿವನೇ, ಈ ಥರ ಮಾಡೋವನಲ್ಲ ಇವನು. ಅಯ್ಯೋ, ನಮ್ಮ ಅಮ್ಮನ ಸಾಯಿಸ್ಬಿಟ್ಟ. ಈಗ ಅವನು ಜೈಲ್ಗೆ ಹೋಗಿ ಕೂತ್ಕೊಂಡ. ನನ್ನ ಮುಂದೆ ಜೀವನದ ಗತಿ ಏನು? ದಿಕ್ಕೇ ತೋರಿಸ್ತಾ ಇಲ್ಲ. ಭಗವಂತನೇ, ನೀನು ನನಗೊಂದು ದಾರಿ ತೋರ್ಸಪ್ಪ. ಹಾಳ್ಗರೆಲ್ಲ ಸುಮ್ಮನಿರ್ದಾನೆ. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪ ಮಾಡವ್ರೆ ಅನ್ಕೊಂಡು ಅವ್ರ ಮೇಲಿರೋ ಕೋಪಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟು ಈಗ ಸರಿಯಾಗಿ ತಗ್ಲಾಕಂಡಲ್ಲ ನಾನು. ಏನು ಮಾಡೋದು? ಅಮ್ಮ, ಅಮ್ಮ, ಅಳ್ಬೇಡ ಮಗನೇ, ಅಳ್ಬೇಡ. ಅಮ್ಮ, ಅಪ್ಪ. ಅಯ್ಯೋ ಮಗನೇ, ನಿಮ್ಮ ಅಪ್ಪನ ನಾನೇ ಸಿಕ್ಸ್ಬಿಟ್ಟ ಕಣವ, ನಾನೇ ಸಿಕ್ಸ್ಬಿಟ್ಟ. ಮುಂದೆ ಹಂಗವ ಜೀವನ?
ಅಮ್ಮ, ಅಪ್ಪ ಬೇಕು, ಅಪ್ಪ ಬೇಕು, ಅಪ್ಪ ಯಾವಾಗ ಬರ್ತದೆ? ಅಮ್ಮ, ಅಪ್ಪ ಯಾವಾಗ ಬರ್ತದೆ? ಸುಮ್ನಿರಪ್ಪ, ಸುಮ್ನಿರು, ಅಳ್ಬೇಡ. ಅದೇನು ಹಣೆ ಬರ ತಂದಿದ್ದೀನೋ, ನಾನು ಒಂದು ಮಾಡಕ್ಕೂ ರೈಡ್ ಆಯ್ತದೆ. ನಮ್ಮ ಅಪ್ಪ ಅಮ್ಮನ್ನ, ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಬಿಟ್ನಲ್ಲ ಹಿಂಗೆ ಅಂದ್ಬಿಟ್ಟು ಅವನ ಮೇಲಿರೋ ಕೋಪಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಈಗ ನಿಮ್ಮ ಅಪ್ಪನ ಒಳಗೆ ಹೋಗಂಗೆ ಮಾಡ್ಬಿಟ್ಟೆ. ಅಯ್ಯೋ ದೇವ್ರೇ, ಅದೆಷ್ಟು ವರ್ಷ ಶಿಕ್ಷೆ ಇರೋದೋ ಏನೋ, ಏನು ಕತೆಯೋ, ಏನಪ್ಪ ಮಾಡೋದು, ಏನು ಮಾಡೋದು? ಆ ಬಂಟಿಯಾಗಿ ಮಗಿನ ಕಟ್ಕೊಂಡು ಹೆಂಗೆ ಬಾಳೋದು, ಹೆಂಗೆ ಬದುಕೋದು? ಅಮ್ಮ, ಅಪ್ಪ ಬೇಕು. ಅಯ್ಯೋ, ಅಳ್ಬೇಡ ಮಗನೇ, ಅಳ್ಬೇಡ, ಸುಮ್ಮನಿರು. ದೇವರು ನಮ್ಗೆ ಯಾಕೆ ಹಿಂಗೆ ಶಿಕ್ಷೆ ಕೊಟ್ಬಿಟ್ನು? ಅಳ್ಬೇಡ ಮಗನೇ, ಅಳ್ಬೇಡ. ಅಯ್ಯೋ ನೋಡ್ರಪ್ಪ, ನೋಡಿ ನನ್ನ ಪರಿಸ್ಥಿತಿ ಹಂಗಾಯ್ತು ಅಂದ್ಬಿಟ್ಟು. ನಮ್ಮ ಅಪ್ಪ ನಮ್ಮ ಅಜ್ಜಿ ತಾತ ಮಾಡೋರು ಅನ್ಕೊಂಡಿದ್ದೆ ನಾನು. ಆದ್ರೆ ಇವನೇ ಈ ಕೆಲಸ ಮಾಡೋದು ನನ್ನ ಗಂಡ ಅಂತ ನನಗೆ ಗೊತ್ತಿದ್ದಿಲ್ಲ. ಗೊತ್ತಿಲ್ದಾನೆ ಕಂಪ್ಲೇಂಟ್ ಕೊಟ್ಬಿಟ್ಟೆ. ಈಗ ನೋಡಿದ್ರೆ ನನ್ನ ಗಂಡನೇ ಈ ಕೆಲಸ ಮಾಡೋನೆ ಅಂತ ಗೊತ್ತಾಯ್ತು. ಏನು ಮಾಡೋನೆ? ಇತ್ತಾಗ ನಮ್ಮ ಅಮ್ಮನ ಸಾಯಿಸೋನೆ ಅಂತ ಕೋಪ ಮಾಡ್ಕೊಳ್ಳೋದು, ಇಲ್ಲ ನಂಗೆ ತಂದಾಕರಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು, ಒಂದು ಗೊತ್ತಾಯ್ತೇ ಇಲ್ಲ. ಒಬ್ಬಂಟಿಯಾಗಿ ಹೆಂಗೆ ಜೀವನ ಮಾಡೋಣ ನಾನು? ನನಗಂತೂ ಏನು ಮಾಡಬೇಕು ಅಂತ ದಿಕ್ಕೇ ತೋರ್ತಾ ಇಲ್ಲ. ಈಗ ನಾನು ಹೋದ್ರೆ ತಾನೇ ಅವ್ರು ಸೇರ್ಸ್ಕೊಂಡಂಗೈತೆ ಮನೆ ಒಳಗೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಯ್ತಾ ಇಲ್ಲ ಕಣ್ರಪ್ಪ ನನಗಂತೂ. ಅಯ್ಯೋ ದೇವ್ರೇ, ದಯವಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ.
ಅಮ್ಮ, ಅನ್ನ ಬೇಕು, ಹೊಟ್ಟೆ ಹಸಿ, ಊಟ ಊಟ ಬೇಕು, ಊಟ ಊಟ ಬೇಕು, ಹೊಟ್ಟೆ ಹಸಿತದೆ, ಊಟ ಬೇಕು.
ಅಯ್ಯೋ, ಮನೇಲಿ ಹಸಿ ಸಾಮಾನು ಇಲ್ಲ. ಅವ್ನ ಬಾಯಿ ಮುಣ್ಣ ಕಾಂಚು ಮುಂಚೆಗೆ ಅಷ್ಟು ಚೆನ್ನಾಗಿ ತಂದು ಕೊಡ್ತಿದ್ದ. ಇತ್ತೀಚೆಗೆ ಸಾವಂತರದು ಬಿಟ್ಬಿಟ್ಟ. ಅಯ್ಯೋ ದೇವ್ರೇ.
ಅಮ್ಮ, ಊಟ, ಹೊಟ್ಟೆ ಹಸಿ, ಅಮ್ಮ, ಊಟವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.